ಫಸ್ಟು ನಾನು ಹೇಳ್ಬೇಕಂದ್ರೆ ಮ್ಯೂಸಿಕ್ ಡೈರೆಕ್ಟ್ರು ಇಂಪಾರ್ಟೆಂಟು ನನಗೆ, ಸಂಗೀತ ನಿರ್ದೇಶಕರು. ಸೊ ನನಗೆ ಸಾಂಗ್ ಕೇಳಿಸ್ದಾಗ ನನಗೆ ಇವ್ರ ಹೆಸರು ಹೇಳಿರಲಿಲ್ಲ, ನಿಜ ಹೇಳ್ಬೇಕು ಅಂದರೆ. ಅದೇ ಮುಚ್ಚುಮರೆ ಯಾಕೆ ಮಾತಾಡ್ಬೇಕು ಮಗನೇ ಅಲ್ವಾ, ಸಾಂಗ್ ಕೇಳಿಸ್ಬೇಕಾ. ಒಂದು ಸಾಂಗ್ ತಂದು ಕೇಳಿಸಿದ್ರು, ಕೇಳಿಸ್ದಾಗ ಸುಮ್ಮ ಅಂದರೆ ಸಾಮಾನ್ಯವಾಗಿ ಒಂದು ಇನ್ನೂ ಆರು ಏಳು ಪಿಕ್ಚರ್ ಸಾಂಗ್ ಆಡ ಆಡೋದಿದೆ. ಬಟ್ ಇವ್ರು ಕೇಳಿಸಿದ್ರು ನನಗೊಂದು ಮೂರು ತಿಂಗಳಿಂದ, two months three months back ಏನೋ ಕೇಳಿಸಿದ್ರು.
ಹಾಂ, two months back sir.
ಬಟ್ ನನಗೆ ಟೈಮ್ ಇರಲಿಲ್ಲ, ಟೈಮ್ ಇರಲಿಲ್ಲ ಕೂಡ. ಸೊ ಅದರಿಂದ ನಾನು ಏನು ಮಾಡಿದೆ, ಫಸ್ಟು ಸಾಂಗ್ ಕೇಳಿದೆ, ಏ ತುಂಬ ಚೆನ್ನಾಗಿದೆ ಮಾರಾಯ, ನನ್ನ ಕೈಲಿ ಯಾಕೆ ಆಡಿಸ್ತೀರಿ, ದೊಡ್ಡ ದೊಡ್ಡ ಸಿಂಗರ್ ಅವರೇ ಇಂಡಿಯಾದಲ್ಲಿ, ಒಳ್ಳೆ ಹಿಟ್ಟಾಗುತ್ತೆ ಈ ಸಾಂಗು, ಹಂಡ್ರೆಡ್ ಪರ್ಸೆಂಟ್ ಹಿಟ್ಟಾಗುತ್ತೆ, ಸಾಹಿತ್ಯ ತುಂಬ ಚೆನ್ನಾಗಿದೆ, ಅವ್ರ ಕೈಲಿ ಆಡಿಸ್ಬಿಡಿ ಅಂದೆ ನಾನು. ಯಾರ ಕೈಲಿ ಆಡಿಸಿ, ಶಂಕರ್ ಸರ್ ಇದ್ದಾರೆ, ಮತ್ತು ಇಲ್ಲಾಂದ್ರೆ ಸುಮಾರು ಜನ ಇದ್ದಾರೆ, ದೊಡ್ಡ ದೊಡ್ಡ ಸಿಂಗರ್ಗಳಿದ್ದಾರೆ, ಲೆಜೆಂಡ್ರಿ ಸಿಂಗರ್ಗಳು, ಅವ್ರ ಆಡಿಸಿ. ನಾನು ಬೇಡ, ಆಮೇಲೆ ನಾನು ನಂಬ್ಕೊಳ್ಳೋ ಬೇಡ, ನಾನು ಕಳ್ಳ ಟಕ್ಕ ಬಿಟ್ರೆ ಸಿಕ್ಕ ನಾನು ಆ ಥರದ್ದು, ನನ್ನ ಬಿಟ್ಬಿಡಿ ನೀವು ಅನ್ಕೊಂಡು. ಆದರೂ ಅವ್ರು ಬಿಡಲಿಲ್ಲ. ನಾನು ಫಾಲೋ ಮಾಡಿ ಫಾಲೋ ಮಾಡಿ ಸಿಕ್ಕಾಪಟ್ಟೆ ಇದು ಮಾಡಿದ್ರು. ಮತ್ತು ನಂಗೆ ಮತ್ತೆ ಸಾಂಗ್ ಕೇಳಿಸಿದ್ರು, ಮತ್ತು ನಮ್ಮ ಚಂದ್ರು ಇಟ್ಕೊಂಡ್ರು. ಸೊ ಏನೇನೋ ಮಾಡಿ ಟ್ರೈ ಮಾಡಿ ಬಂದರು. ಬಟ್ ಸಾಂಗ್ ತುಂಬ ಚೆನ್ನಾಗಿತ್ತು ನನಗೆ. ನನಗೊಂದು ಏಳೆಂಟು ಸಿನಿಮಾ ಸಾಂಗ್ಗಳು ಕಳಿಸಿದ್ರು ಆಡೋಕ್ಕೆ ಅಂತ. ಬಟ್ ನಾನು ಹೇಳಿದೆ, ಇದು ಈ ಸಾಂಗ್ ಆಡೋಣ ಮಗ, ಇದು ಚೆನ್ನಾಗಿದೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನನಗೆ ಎಲ್ಲ ಕಂಪ್ನಿಯವರು, ಈಗ ಆನಂದ ಕಂಪ್ನಿ ಆಗಲಿ, ಆನಂದ ಆಡಿಯೋ ಆಗಲಿ, ನಮ್ಮ ಪಚ್ಚಿಯವರು ಎ ಟು ಮ್ಯೂಸಿಕ್ ಆಗಲಿ, ಎಲ್ಲ ಅಣ್ಣ ಸಾಂಗ್ ಆಡಿ ಅಣ್ಣ, ಎಲ್ಲ ಸಾಂಗ್ಗಳು ಆಡಬೇಡಿ ಅಂತಾರೆ. ಪರ್ಟಿಕ್ಯುಲರ್ ವಿಷಯ ಇರೋ ಸಾಂಗ್ಸ್ಗಳನ್ನ ಆಡಿ, ಸುಮ್ಮ ಸುಮ್ಮನೆ ಸುಮ್ಮ ಸುಮ್ಮನೆ ಎಲ್ಲ ಸಾಂಗ್ಗಳು ಆಡೋಕೆ ಹೋಗ್ಬೇಡಿ, ಯಾಕಂದರೆ ವ್ಯಾ ಸಾಹಿತ್ಯ ನಿಮ್ಗೆ ಗೊತ್ತೇ ಇದೆ, ವ್ಯಾಲ್ಯೂಸು ಅಂತ. ನಾನು ಅದಕ್ಕೆ ಇದು ಸಾಹಿತ್ಯ ತುಂಬ ಚೆನ್ನಾಗಿತ್ತು, ಇದು ತುಂಬ ಅದ್ಭುತವಾಗಿತ್ತು. ಆ್ಯಂಡ್ ಆಯ್ತಪ್ಪ ಆಡ್ಕೊಡ್ತೀನಿ ಇವತ್ತು, ಇವತ್ತು ಫ್ರೀ ಇದ್ದೀನಿ ಮಧ್ಯಾಹ್ನವರೆಗೂ, ಬಂದು ಆಡ್ಬಿಡ್ತೀನಿ ಇರೋ ಮಗ ಅಂತ ಹೇಳ್ಬಿಟ್ಟು ಬಂದೆ. ಬಂದ ಮೇಲೆ ಗೊತ್ತಾಯಿತು ಯಜಮಾನ್ರು ಮ್ಯೂಸಿಕ್ ಡೈರೆಕ್ಟ್ರ್ ಅಂತ. ಸಾಂಗು ಸೂಪರ್ ಹಿಟ್ ಸಾಂಗ್ ಆಗುತ್ತೆ ಇದು, ಇದಂತೂ ಹಂಡ್ರೆಡ್ ಪರ್ಸೆಂಟ್ ಸೂಪರ್ ಹಿಟ್ ಆಗುತ್ತೆ ಸಾಂಗು.